ಇಲ್ಲಿಂದ ಫಸ್ಟ್ ಅವನ್ನ ಜಾಗ ಖಾಲಿ ಮಾಡಿಸ್ಬೇಕಲೇ.
ಏನಪ್ಪ?
ಲೇ ಯಪ್ಪ ಮಗನೇ ಮಾಗುಂಡ, ನಿಮ್ ಸ್ವಾಗರ ನಿನ್ನ ಇತ್ತಗೆ ಹುಡಿಕ್ಯಂಡ್ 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 ಬರಕತ್ತೆ ನೋಡಲಿ. ಏನಮ್ಮ ಸ್ವಲ್ಪ ವಿಚಾರಿಸೋಗಲೇ.
ಅವ್ರೇ ಬಿಡಕ್ಕೆ ಬಿಡ್ಕಂತಾನೆ.
ಅಯ್ಯೋ, ನಮ್ಮ ಸಾಹುಕಾರ ಇತ್ತ ಕಡೆ ಬರಕೈತನ ಗುಂಡೆ. ನಾನಿಂದ ಬರ್ತೀನಿ ಬಾ. ಬಾರಿ ಬಾರಿ ಗೊತ್ತು ಹುಷಾರಿಂದು ತರುವಾರ ಭಾರಿ ಮಿಕ್ಕಿನ ಗ್ಯಾರಂಟಿ.
ನಿನ್ನ ಸರ್ವಾಂಗಕ್ಕೆ ನಮಸ್ಕಾರ.
ನಾನು ಸ್ವಲ್ಪ ಇವ್ರು.
ಏ, ಬಿಡ. ನಿನಗೇನು ಕಮ್ಮಿ ಇಲ್ಲ.
ಏ ಗುಂಡೆ, ಆ ಮಗನ ಜೊತೆ ಏನೋ ಕಸ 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 ನಡ್ತಿದ್ದಲ್ಲ, ಏನಲ್ಲೇ ಆತ?
ಅಪ್ಪ ದೇವ್ರೆ, ಇವತ್ತು ನನ್ನ ಮೇಲೆ ಕರುಣೆ ಬರ್ತಾರಪ್ಪ.
ಏ, ನನಗೂ ಬಂದಿಲ್ಲ. ಯಾರಿಗೆ ಬರ್ಬೇಕು ಅವ್ರಿಗೆ ಬಂದಿರ್ತದ ಬಿಡು.
ಪೂಜೆ ಮಾಡ್ತಿದ್ಯಾ?
ಪೂಜೆ ಮಾಡಲ್ಲ, ಆ ಥರ ಮಾಡ್ತೀನಿ. ಏ, ಇಲ್ಲಪ್ಪ.
ನಮಸ್ತೆ.
ಯಾರು nonsense? ನೀನ್ nonsense, ನಿಮ್ಮಪ್ಪ nonsense, ನಿಮ್ಮಮ್ಮ nonsense. ನಾನು ಏನ್ ಅಂತೀನಿ? ಏನಿಲ್ಲಪ್ಪ, ಆ ಮಾಗುಂಡ ಅದನಲ್ಲ, ಅವನಿಗ ರೊಕ್ಕ ಕೊಡ್ಬೇಕಿತ್ತು. ಅದಕ್ಕ ಜೀವ ಹಿಂಡಕ್ ಕುಂತಿದ್ದ, ರೊಕ್ಕ ಕೊಡು ರೊಕ್ಕ ಕೊಡು ಅಂತ.
ನೀನ್ ಹಿಂಗೆ ಸಲಗ ಕೊಟ್ ನೋಡ.
ಸಲಗ ಅಲ್ಲ ಅದು.
ನಿನ್ನೆ ನನ್
ಏಯ್, ಸಲಗ ಅಲ್ಲ ಅದು, ಸಲಿಗೆ.
ನೀನ್ ಹಿಂಗೆ ಸಲಗ ಕೊಟ್ ನೋಡ.
ಏ, ಬಿಟ್ ಮಾತೆ, ಸಲಿಗೆ.
ಸಲಿಗಾಗ್ಲಿ ಯಾತನಾಗ್ಲಿ ನಿಮ್ಮ ಅವನ.
ಏಯ್, ಸಲಿಗೆ ಸಲಿಗೆ.
ಏನೋ ಒಂದು ಬಾಯಾಗ ಒಂದ್ ನಾವ್ ಹೇಳಿದ್ವಿ, ನೀನ್ ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕ, ಇಲ್ಲಾಂದ್ರೆ ನೀನ್ ನಿಮ್ಮ ಊರಿಗೆ ದುರ್ಗಕ್ಕ ಹೋಗ್ಬಿಡವ.
ಅದೇ ಹೋಗ್ತೀನಿ, ಬಿಟ್ಟು ಏನಿಲ್ಲ, ಇವಾಗ ಹೋಗ್ತೀನಿ.
ಅಲೇ ಲೇ ಲೇ.
ಬಿಡ, ತಾಕತ್ತೈತೆ ನಿನಗೆ.
ಲೇ ಟಿಕ್ಕ, ಅಕ್ಕಿ ನೋಡಲೇ ಎಷ್ಟು ಚಂದ ಐತೆ.
ಮುಚ್ಕೊಂಡು ಹೇಳಪ್ಪ, ಏನೋ ಬೇಕಾಗಿ ಮಾಡಿ.
ಇದಕ್ಕೆ ಹೆಂಗಾದ್ರೂ ಮಾಡಿ ಮೆಕ್ಕೆಜೋಳ ಹಾಕಿ ಬೀಜ ಮಕ್ಕಳೇ ನೀನು.
ಹಾಕಿ.
ಲೇ ಬಳ್ಳಾರಿ, ನಮ್ಮಪ್ಪ ನನಗೆ ಮದುವೆ
ಬಳ್ಳಾರಿ ಯಾರಪ್ಪ ಇಲ್ಲಿ? ಏ, ಯಾರ ಕೈ ಹಾಕ್ತಾರೆ? ಇಳಿಸ್ರಿ.
ನಮ್ಮಪ್ಪ ನನಗೆ ಮದುವೆ ಮಾಡೋಣ ಅಂದ್ರೆ
ಮಾಡುವಾಗ
ನಮ್ ಬಳ್ಳಾರಿ ತಕೋಗಿ ನಾನು ಮೆಕ್ಕೆಜೋಳ ಇಸ್ಕೊಂಬಂದ ನಾನು ಟಿಕ್ಕ ಈ ಗಾಡಿಗೆ ಕಾಳು ಹಾಕಿ ನಾನು ಮದುವೆ ಆದ್ಮೇಲೆ.
ಬಳ್ಳಾರಿ, ಏ ಬಳ್ಳಾರಿ. ಏ, ಯಾರಿಗೂ ಬೇಕಾದ್ರೂ ಬೀಳಿಸ್ಕೋಬಹುದು, ಆದ್ರೆ ನನ್ನನ್ನ ಬೀಳಿಸ್ಕೊಳ್ಳೋದು ಭಾರಿ ಕಷ್ಟ ಐತಿ.
ಎಲ್ಲ ಇವಳು.
ಇವಳ ಬೇಕೇ ಬೇಕು, ನಿನಗ ಬೇಕೇ ನೀನು. ಏ, ಏನ್ ಹೋಗ್ತಾ?
ಸೆಂಟ್ರಲ್ ಸರಿಯಾದ ಪಂಚ್ಗಳು ನೋಡು.
Thanks. ಓ ಅಪ್ಪ, ನಡಿ ಮನೆಗೆ.
ಅವ ಕೊಂಡವ ಒಂದ್ ಗಾಡಿ ಹೋಯ್ತು ನೋಡವ.